ಹಾಯ್ ಎಲ್ರಿಗೂ ನಮಸ್ಕಾರ. ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಪದ್ಮಜ ಜೀವನಿಗೆ ಇನ್ನೊಬ್ಬರಿಗೆ ನೋವು ಕೊಟ್ಟು ಬದುಕೋದ್ಕಿನ್ನ ಎಲ್ಲರ ಹೋಗಿ ಸಾಯಿ ಸಾಯಿ ಹಾಗಂತ ಹೇಳ್ತಾಳೆ. ಆಗ ದೇವಿ ಮತ್ತು ಕನಕಾಂಬರಿ ಇಬ್ಬರು ಸೇರಿ ಅವಳನ್ನ ರೂಮ್ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಪದ್ಮಜ ಹೇಳ್ತಾಳೆ, ಬಿಡಿ ನನ್ನ ಅಂತ. ಕನಕಾಂಬರಿ ಪದ್ಮಜಗೆ ಮತ್ತು ಬರೋ ಇಂಜೆಕ್ಷನ್ ಕೊಟ್ಬಿಟ್ಟು ಅವಳನ್ನ ಮಲಗಿಸ್ಬಿಡ್ತಾಳೆ. ಕನಕಾಂಬರಿ ದೇವಿ ಹೇಳ್ತಾಳೆ, ಏನು ಮಾಡೋದೀಗ? ದೇವಿ ಹೇಳ್ತಾಳೆ, ಇನ್ನೇನು ಸಮಸ್ಯೆ ಇಲ್ಲಮ್ಮ, ಬೆಳಗ್ಗೆವರೆಗೂ ದೊಡ್ಡಮ್ಮ ಹೇಳಲ್ಲ. ದೇವಿ, ನಾನು ಮಾತಾಡ್ತಾ ಇರೋದು ಆಸ್ತಿ ಬಗ್ಗೆ, ಈ ವೇಸ್ಟ್ ಲಗೇಜ್ ಬಗ್ಗೆ ಅಲ್ಲ. ನಿಮ್ಮಪ್ಪನ ಇವ್ರು ಸಾಯಿಸಿದಾಗ ಕಾಂಪನ್ಸೇಷನ್ ಅಂತ ಏನಾದರೂ ಕೊಡ್ತಾರಂದ್ಕೊಂಡೆ, ಆದರೆ ನಿಮ್ಮ ದೊಡ್ಡಪ್ಪ ಜಗದೀಶ್ ಚಂದ್ರ ಬಿಡಿ ಕಾಸು ಬಿಚ್ಚಿಲ್ಲ. ಈಗ ಅವನು ಹೋದ್ಮೇಲೆ ಏನಾದರೂ ಸಿಗುತ್ತೆ ಅಂದ್ಕೊಂಡ್ರೆ ಅಲ್ಲೂ ಕೈ ಎತ್ಬಿಟ್ಟ. ಇಲ್ಲ ದೇವಿ, ನಾನು ಯಾವುದೇ ಕಾರಣಕ್ಕೂ ಅವನು ಬರೆದಿರೋ ವಿಲ್ಲನ್ನ ಒಪ್ಪೋದಿಲ್ಲ. ಒಳ್ಳೆ ಲಾಯರ್ನ ಕಾಂಟ್ಯಾಕ್ಟ್ ಮಾಡಿ ಕೇಸ್ ಹಾಕಬೇಕು. ನಮಗೆ ನ್ಯಾಯವಾಗಿ ಬರಬೇಕಾದ ಪಾಲನ್ನ ಕಿತ್ಕೋಬೇಕು. ದೇವಿ, ಏ ದೇವಿ, ಏನು ಯೋಚನೆ ಮಾಡ್ತಾ ಇದೀಯಾ? ಹಾಗೆ ಗರಡ್ಗಂಬ ನಿಂತಂಗೆ ನಿಂತಿದೀಯಾ? ಅದರಲ್ಲೂ ಆಸ್ತಿ ಎಲ್ಲ ಆ ಮಗು ಹೆಸ್ರಿಗೆ ಹೋತು ಅಂತ ನೊಂದ್ಕೊಂತ ಇದೀಯಾ? ದೇವಿ ಹೇಳ್ತಾಳೆ, ನಾನು ಆಸ್ತಿ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾ ಇಲ್ಲಮ್ಮ. ಮತ್ತೆ ಅಂತ ಕನಕಾಂಬರಿ ಕೇಳಿದಾಗ ದೇವಿ ಹೇಳ್ತಾಳೆ, ಈ ರೂಮ್ ಲಾಕ್ನ ಯಾರು ಓಪನ್ ಮಾಡಿದರು, ದೊಡ್ಡಮ್ಮ ಹೇಗೆ ಹೊರಗೆ ಬಂದರು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಆವಾಗ ಕನಕಾಂಬರಿ ದೇವಿ ಹೇಳ್ತಾಳೆ, ಒಂದು ಕೆಲಸ ಮಾಡೋಣ ದೇವಿ, ನಾವು ಇವತ್ತೇ ಪೊಲೀಸ್ ಸ್ಟೇಷನ್ಗೆ ಹೋಗೋಣ. ಇವತ್ತೇ ಬೇಡ, ಈಗಲೇ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಣ. ಈ ರೂಮ್ ಡೋರ್ ಯಾರು ತೆಗೆದಿದ್ದು ಬೇಗ ಕಂಡುಹಿಡೀರಿ ಅಂತ, ಸರಿನಾ? ಲೇ ದಡ್ಡಿ, ನಮ್ಮ ಪಾಲಿನ ಆಸ್ತಿಯೆಲ್ಲ ಹೊರಟೋಯ್ತು ಕಣೆ. ನಾವು ಯೋಚನೆ ಮಾಡಬೇಕಾಗಿರೋದು ಆಸ್ತಿ ಬಗ್ಗೆ, ಇವಳ ಬಗ್ಗೆ ಅಲ್ಲ. ಅದೇನು ಮಗಳು ಅಂತ ಹುಟ್ಟಿದೀಯ ನನಗೆ? ಯಾವಾಗ ನೋಡಿದರೂ ದೊಡ್ಡಮ್ಮ ದೊಡ್ಡಪ್ಪ ಅಂದ್ಕೊಂಡು. ಇಲ್ಲಿ ನಿನ್ನ ಹೆತ್ತ ತಾಯಿ ನಿನಗೋಸ್ಕರ ಒಂಟಿಯಾಗಿ ಹೋರಾಟ ಮಾಡ್ತಾ ಇದ್ದಾಳೆ, ಅದು ನಿನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಲ್ಲ? ಛೇ, ಅದೇನು ಮಗಳು ಅಂತ ಹುಟ್ಟಿದೆಯೋ ಏನೋ ನನಗೆ ಅಂತ ಹೇಳಿ ಅಲ್ಲಿಂದ ಕನಕಾಂಬರಿ ಹೊರಟೋಗ್ಬಿಡ್ತಾಳೆ. ಇಲ್ಲಿ jeeva ಹಾಗೂ rachanaನ ತೋರಿಸ್ತಾರೆ. rachana, jeeva ಬನ್ನಿ ಆಯಿಂಟ್ಮೆಂಟ್ ಹಚ್ತೀನಿ, ಇಲ್ಲ ಅಂದರೆ ಸೆಪ್ಟಿಕ್ ಆಗಿಬಿಡುತ್ತೆ. jeeva ಹೇಳ್ತಾನೆ, ಬೇಡ rachana, ಎಷ್ಟು ವರ್ಷಗಳ ನಂತರ ಅಮ್ಮ ನನ್ನ ಮುಟ್ಟಿದರೆ ಆ ಟಚ್ಚು ಆ ಫೀಲು ಏನೋ ಒಂಥರ ಸಂತೋಷ ಕೊಡ್ತಾ ಇದೆ. ಇದು ಗಾಯ ಅಲ್ಲ, ಅಮ್ಮನ ಕಾಣಿಕೆ. ನಾನು ಅನುಭವಿಸ್ತಾ ಇರೋ ನೋವಿಗೆ ಅವ್ರು ಹಚ್ಚಿರೋ ಔಷಧಿ ಇದು, ಹೀಗೆ ಇರಲಿ. rachana ಹೇಳ್ತಾಳೆ, ಅವರು ನಿನಗೆ ಶಾಪ ಹಾಕಿದ್ರಲ್ಲ jeeva. jeeva ಹೇಳ್ತಾನೆ, ಅದು ನನ್ನ ಪಾಲಿಗೆ ಶಾಪ ಅಲ್ಲ, ವರ. ನನ್ನ ಮುಖಾನೇ ನೋಡ್ತಾ ನೋಡೋದಿಲ್ಲ ಅಂತ ಹೇಳಿದ ನಮ್ಮಮ್ಮ ಇವತ್ತು ನನ್ನ ಮಾತಾಡಿಸಿದ್ರು, ಮೈ ತರವಿದ್ರು. rachana ಅಮ್ಮ ನನಗೆ ಹತ್ರ ಆಗ್ತಾ ಇದ್ದಾರೆ. ಭರಣ ಸರ್ ಬಂದು ಸಂಜೀವ, ಪದ್ಮಜ ಇನ್ನೂ ನಿನಗೆ ಹತ್ರ ಆಗಬೇಕು, ನೀನು rachana ಸೇರ್ಕೊಂಡು ಅವ್ರನ್ನ ಸರಿ ಮಾಡಬೇಕು. ಜಗದೀಶ್ ಚಂದ್ರ ಬರೆದಿಟ್ಟಿರೋ ವಿಲ್ನ ನೀನು ಒಪ್ಕೊಳ್ಳೇಬೇಕು. jeeva ಕೇಳ್ತಾನೆ, ಅದಕ್ಕೂ ಇದಕ್ಕೂ ಏನು ಸಂಬಂಧ? ಅಲ್ಲ ಅಂಕಲ್, ಮನೇಲಿ ಇಷ್ಟು ಜನ ಇದ್ದರು ಅಮ್ಮ ಯಾಕೆ ಹೀಗಾಗಿದ್ದಾರೆ? ಅವರಿಗೆ ಏನು ಸಮಸ್ಯೆ ಆಗ್ತಾ ಇದೆ? ಭರಣ ಅವ್ರು ಹೇಳ್ತಾರೆ, ಅದನ್ನು ನೀನು rachana ಪತ್ತೆ ಹಚ್ಚಬೇಕು ಸಂಜೀವ. ಜಗದೀಶ ನನ್ನ ಹತ್ರ ಎಲ್ಲ ಮುಕ್ತವಾಗಿ ವಿಷಯವನ್ನು ಹಂಚ್ಕೊತಾ ಇದ್ದ, ಆದರೆ ಅದು ಯಾಕೋ ಏನೋ ಪದ್ಮಜಾಳ ವಿಷಯವನ್ನು ಮುಚ್ಚಿಟ್ಬಿಟ್ಟಿದ್ದ. ಅದ್ರಿಂದೆ ಅವನಿಗೆ ಯಾವ ಭಯ ಇತ್ತೋ ನನಗಂತೂ ಗೊತ್ತಿಲ್ಲ ಸಂಜೀವ. ಆದರೂ ಒಂದು ವಿಷಯ ಅಂತೂ ನನಗೆ ಹೇಳಿದ್ದ, ನನ್ನ ಹೆಂಡತಿ ಅಪಾಯದಲ್ಲಿದ್ದಾಳೆ ಅಂತ. rachana ಹೇಳ್ತಾಳೆ, ಅವ್ರು ನಮಗೆ ಕಳಿಸಿರೋ ವಿಡಿಯೋದಲ್ಲೂ ಇದೇ ಹೇಳಿದರು ಅಂಕಲ್. ಭರಣ ಅವ್ರು ಹೇಳ್ತಾರೆ, ನೀವೇ ಕಣ್ಣಾರ ನೋಡಿದ್ರಲ್ಲ ಪದ್ಮಜ ಹೇಗಿದ್ದೋಳು ಇವತ್ತು ಈ ಹೇಗಾಗಿದ್ದಾಳೆ ಅಂತ. ಜಗದೀಶನಿಗೆ ಗೊತ್ತಿತ್ತು ಅವಳು ನಿಮ್ಮಿಬ್ಬರ ಕೈಗೆ ಸೇರಿದ್ರೆ ಮಾತ್ರ ಸೇಫಾಗಿರ್ತಾಳೆ, ಸರಿ ಹೋಗ್ತಾಳೆ ಅಂತ. ಅದಕ್ಕೆ ಬಹಳ ಬುದ್ಧಿವಂತಿಕೆಯಿಂದ ಆಸ್ತಿಯನ್ನೆಲ್ಲ ಕೃಷ್ಣಾಳ ಹೆಸರಿಗೆ ಬರೆದು ಪದ್ಮಜಳನ್ನು ಈ ತೋಳಗಳಿಂದ ತಪ್ಪಿಸಿದ್ದಾನೆ. jeeva ಹೇಳ್ತಾನೆ, ಆಸ್ತಿನ ಕೊಟ್ಬಿಡೋಣ, ಆಸ್ತಿಯಿಂದ ಅಮ್ಮನಿಗೆ ಕುತ್ತು ಅನ್ನೋದು ಅಪ್ಪನ ಭಯ ಆದರೆ ಆ ಆಸ್ತಿ ನನಗೆ ಬೇಡ, ಅದನ್ನು ಅವರಿಗೆ ವಾಪಸ್ ಕೊಟ್ಟು ಅಮ್ಮನ್ನ ಕಾಪಾಡ್ಕೊತೀನಿ. ಕಪಿಲ್ ರಾಣನಿಗೆ ಕೇಳ್ತಾನೆ, ಅಣ್ಣ ಏನಣ್ಣ ಹೀಗಾಗೋಯ್ತು, ಏನು ಮಾಡೋದು ಕಪ್ಪು, ನನಗೆ ಗೊತ್ತಾಗ್ತಾ ಇಲ್ಲ ಅಂತ ರಾಣ ಹೇಳ್ತಾನೆ. ಅಪ್ಪ ಎಲ್ಲ ಆಸ್ತಿನೂ ಅಮ್ಮನ ಹೆಸ್ರಿಗೆ ಮಾಡಿರ್ತಾರೆ, ಅದನ್ನು ಈಸಿಯಾಗಿ ನನ್ನ ಹೆಸರಿಗೆ ಮಾಡ್ಕೋಬೋದು ಅಂತ ಪ್ಲ್ಯಾನ್ ಮಾಡಿದ್ದೆ. ಆ ಸಂಜೀವನ್ನ ಅಮ್ಮನ ಕೈಯಿಂದಲೇ ಅವನ ಕೊಳ್ಪಟ್ಟಿ ಹಿಡ್ಕೊಂಡು ಈ ಮನೆಯಿಂದ ಆಚೆ ದಬ್ಸೋಣ ಅಂತ ಸ್ಕೆಚ್ ಹಾಕಿದ್ದೆ. ಅದಕ್ಕೆ ನನ್ನ ಹತ್ರ ಇರೋ ಸೀಕ್ರೆಟ್ ಕೀಯಿಂದ ಅಮ್ಮನ ಡೋರ್ನ ಓಪನ್ ಮಾಡಿ ಇಟ್ಟಿದ್ದೆ. ಆದರೆ ಇಲ್ಲಿ ಎಲ್ಲ ಉಲ್ಟಾ ಆಗೋಯ್ತಲ್ಲ ಕಪ್ಪು. ಆದರೆ ನಮ್ಮಪ್ಪ ಎಲ್ಲ ಆ್ಯಂಗಲಲ್ಲೂ ಯೋಚನೆ ಮಾಡಿ ಆ ಸಂಜೀವನ್ ಮಗಳಿನ ಹೆಸರಿಗೆ ಇಡೀ ಆಸ್ತಿಯನ್ನು ಬರೆದಿದ್ದಾನಲ್ಲ, ಅದು ನನಗೆ ತುಂಬ ಕೋಪ ತರಿಸ್ತಾ ಇದೆ. ಕಪಿಲ್ ಹೇಳ್ತಾನೆ, ಅಣ್ಣ ಅದೆಲ್ಲ ಅವ್ರು ದೋಚ್ಕೊಂಡು ಹೋಗ್ಬಿಟ್ರೆ ನಮ್ಮ ಗತಿ ಏನಣ್ಣ? ಆಗ ರಾಣ ಹೇಳ್ತಾನೆ, ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ ಕಪ್ಪು. ಇಲ್ಲಿ ವಜ್ರೇಶ್ವರಿ ನಿಧಿಗೆ ಹೇಳ್ತಾಳೆ, ನಿಧಿ ನೀನು ಮನೋಹರ್ನ ಮೀಟ್ ಮಾಡೋಕೆ ಹೋಗಿದ್ದೀಯ ಅಂತ ನನಗೆ ಆರ್ತಿ ಹೇಳಿದ್ಲು. ಅವನು ನಿನ್ನ ಜೊತೆನೇ ಇದ್ದಾನೆ ಅಂತ ನನಗೆ ಗೊತ್ತು. ಪ್ಲೀಸ್ ನಿಧಿ, ನನಗೆ ಮನೋಹರ್ ಜೊತೆ ಮಾತಾಡಲೇಬೇಕು, ಅವನಿಗೆ ಫೋನ್ ಕೊಡು, ಅವನಿಗೆ ನನ್ನ ಹತ್ರ ಮಾತಾಡೋದಕ್ಕೆ ಹೇಳು. ಸರಿ ದೊಡಮ್ಮ ಅಂತ ನಿಧಿ ಹೇಳ್ತಾಳೆ. ದೊಡ್ಡಪ್ಪ, ವಜ್ರೇಶಿ ದೊಡ್ಡಮ್ಮ ನಿನ್ನ ಹತ್ರ ಮಾತಾಡಬೇಕಂತೆ. ಮನೋಹರ್ ಹೇಳ್ತಾನೆ, ಮಾತಾಡಿ ಇನ್ಯಾರ ಕೊಂಪೆನ ಹಾಳು ಮಾಡ್ಬೇಕಂತಿದ್ದಾಳೆ ಅವಳು, ಆ ರಾಕ್ಷಸಿ ಜೊತೆ ನಾನು ಮಾತಾಡಲ್ಲ. ನಿಧಿ ಹೇಳ್ತಾಳೆ, ನಿಮ್ಮ ಜೊತೆ ಮಾತಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ ದೊಡ್ಡಪ್ಪ, ಪ್ಲೀಸ್ ನನಗೋಸ್ಕರ ಮಾತಾಡಿ.
ನಿಧಿ ಹತ್ರ ಫೋನ್ ತಗೊಂಡು ಮನೋಹರ್ ಹಲೋ ಅಂತ ಹೇಳಿದಾಗ ವಜ್ರೇಶ್ವರಿ ಹೇಳ್ತಾಳೆ, ಹಲೋ ಮನೋಹರ್, ನೀನು ಯಾಕೆ ಮನೆ ಬಿಟ್ಟು ಹೋದೆ, ನೀನು ಎಲ್ಲಿದೀಯಾ ನೀನು ಅಂತ ವಜ್ರೇಶ್ವರಿ ಕೇಳಿದಾಗ ಮನೋಹರ್ ಹೇಳ್ತಾನೆ, ಯಾಕೆ ನಾನು ಎಲ್ಲಿದ್ದೀನಂತ ಗೊತ್ತಾದರೆ ನಿನ್ನ ಕಡೆ ರೌಡಿಗಳನ್ನು ಕಳಿಸಿ ನನ್ನ ಕತೆ ಮುಗಿಸ್ಬಿಡೋಣ ಅಂತನಾ? ಇಲ್ಲ ಮನೋಹರ್, ನಾನು ಮುಂಚೆ ಹಾಗೆ ಇಲ್ಲ, ನನ್ನ ತಪ್ಪನ್ನು ತಿದ್ಕೊಂಡು ಬದಲಾಗಿದ್ದೀನಿ. ನನಗೀಗ ಯಾರ ಮೇಲೂ ಕೋಪ ಇಲ್ಲ, ದ್ವೇಷ ಇಲ್ಲ. ನೀನು ಮನೆಗೆ ಬಂದರೆ ನಿನಗೆ ಎಲ್ಲ ಗೊತ್ತಾಗುತ್ತೆ. ಮನೋಹರ್ ಹೇಳ್ತಾನೆ, ನಾನು ಸತ್ರು ಆ ಮನೆಗೆ ಕಾಲಿಡಲ್ಲ, ನೀನೊಬ್ಬ ಒಳ್ಳೆ ಅಪ್ಪ ಅಂತ ನಿರೂಪಿಸು, ಆಗ ನಿನ್ನ ಒಪ್ಕೊತೀನಿ ಅಂತ ನನ್ನ ಮಗಳು rachana ನನಗೆ ಹೇಳಿದಾಳೆ, ನಾನು ಆ ದಾರಿಲಿದ್ದೀನಿ. ವಜ್ರೇಶ್ವರಿ ಕೇಳ್ತಾಳೆ, ನೀನೇ ಅವರಪ್ಪ ಅಂತ ರಚನಾಗೆ ಗೊತ್ತಾಗೋಯ್ತಾ? ಮನೋಹರ್ ಕೇಳ್ತಾನೆ, ಯಾಕೆ ಧ್ವನಿ ನಡುಗ್ತಾ ಇದೆ ನಿನಗೆ? ಇಷ್ಟು ವರ್ಷ ಯಾವ ಸತ್ಯನ ಆಯುಧ ಮಾಡಿಕೊಂಡು ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀಯೋ ಅದು ಎಕ್ಸ್ಪೈರ್ ಆಗೋಯ್ತಂತನಾ? ಏ ವಜ್ರೇಶ್ವರಿ, ನೀನು ಆ jeeva ಮನೆಯವ್ರ ಜೊತೆ ಸೇರಿಕೊಂಡು ರಚನಾಗೇನಾದರೂ ಬಲೆ ಹೆಣಿತಾ ಇದ್ದರೆ ಈ ಕ್ಷಣನೇ ಅದನ್ನು ನಿಲ್ಲಿಸ್ಬಿಡು. ಒಬ್ಬ ಕಲ್ಲು ಮನಸ್ಸಿನ ಅಪ್ಪ ಇದ್ದಾನೆ ಅವಳಿಗೆ. ರಚನಾಗೇನಾದರೂ ಒಂಚೂರು ತೊಂದರೆ ಆದರೆ ಗಣೇಶನನ್ನು ನಾನು ಕೊಲ್ಲಿಲ್ಲ, ನಿನ್ನನ್ನು ಕೊಲ್ಲಕ್ಕೆ ನಾನು ಹಿಂಜರಿಯಲ್ಲ. rachana ತಂಟೆಗೆ ಏನಾದರೂ ಬಂದರೆ ಸಾವು ಈ ಮನೋಹರ್ ರೂಪದಲ್ಲಿ ಹಿಂಬಾಲಿಸ್ಕೊಂಬಂದು ನಿನ್ನ ಮನೆ ಕದ ಬಡಿಯುತ್ತೆ, ಹುಷಾರ್ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ ಮನೋಹರ್. ಇಲ್ಲಿ ಭರಣ ಅವರು ಮನೆಯವರ ಎದುರು ವಿಲ್ ಬಗ್ಗೆ ಯಾರಿಗಾದರೂ ಡೌಟ್ಸ್ ಇದ್ದರೆ ಕೇಳಿ, ಕ್ಲ್ಯಾರಿಫೈ ಮಾಡ್ತೀನಿ, ಚರ್ಚೆ ಮಾಡೋಣ. ಕನಕಾಂಬರಿ ಹೇಳ್ತಾಳೆ, ಆಸ್ತಿನಲ್ಲಿ ಬಿಡಿಗಾಸು ಬರ್ದಿಲ್ಲ ಅಯ್ಯಪ್ಪ, ಏನಂತ ಚರ್ಚೆ ಮಾಡ್ತೀರಾ ಭರಣ ಅವರೇ? ಭಾಮಿನಿ ಹೇಳ್ತಾಳೆ, ನೀವೇ ದೈವ ಅಂತ ಇಷ್ಟು ವರ್ಷ ನಮ್ಮ ಭಾವನಿಂದೆ ನಿಂತಿದ್ದಕ್ಕೆ ನಮ್ಮ ತಲೆ ಮೇಲೆ ಸರಿಯಾಗಿ ಖಾರ ಅರ್ದ್ಬಿಟ್ರು. ನಮಗೆ ಸಿಗೋ ಅರ್ಧ ಎಕರೆಯಲ್ಲಿ ಭತ್ತ ಬೆಳೆಯೋದು ರಾಗಿ ಬೆಳೆಯೋದು ಅಂತ ಯೋಚನೆ ಮಾಡಬೇಕು ಅಷ್ಟೇ, ಭವಿಷ್ಯ ಇಲ್ಲ ನಮಗೆ. jeeva ಹೇಳ್ತಾನೆ, ಚಿಕ್ಕಮ್ಮ ಯಾರೂ ನಿಮ್ಮ ಭವಿಷ್ಯದ ಬಗ್ಗೆ ಚಿಂತೆ ಮಾಡಬೇಡಿ. ಅಪ್ಪ ಯಾವ ಉದ್ದೇಶ ಇಟ್ಕೊಂಡು ಈ ರೀತಿ ವಿಲ್ ಬರೆದಿದ್ದಾರೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಆದರೂ ನಿಮ್ಮ ವಿಷಯದಲ್ಲಿ ಇದು ಅನ್ಯಾಯ ಅಂತ ನನ್ನ ಭಾವನೆ. ರಾಣ ಹೇಳ್ತಾನೆ, ಭಾವನೆ ಭಾವನೆಯಿಂದ ಹೊರಗಡೆ ಒಂದು ಬನ್ನು ಕೂಡ ಸಿಗಲ್ಲ ಬ್ರೋ. jeeva ಹೇಳ್ತಾನೆ, ಗೊತ್ತಿದೆ, ಅದಕ್ಕೆ ಆಸ್ತಿನೆಲ್ಲ ವಾಪಸ್ಸು ನಿಮ್ಮ ಹೆಸ್ರಿಗೆ ಬರ್ಕೊಡ್ಬೇಕಂತ ನಾನು ನಿರ್ಧಾರ ಮಾಡಿದ್ದೀನಿ. ಕನಕಾಂಬರಿ ಹೇಳ್ತಾಳೆ, ಚೆನ್ನಾಗಿದೆ ಸಂಜೀವ ನಿನ್ನ ಕಾಮಿಡಿ, ಇಡೀ ಆಸ್ತಿಗೆ ನಿನ್ನ ಮಗಳು ಓನರು, ಅದಕ್ಕೆ ಗಾರ್ಡಿಯನ್ ನಿನ್ನ ಹೆಂಡ್ತಿ. ನಿನಗೊಂದು ವಿಷಯ ಗೊತ್ತಾ, ನಿಮ್ಮಪ್ಪ ನಿನ್ನ ಹೆಸರಿಗೂ ಬಿಡಿಗಾಸು ಬರ್ದಿಲ್ಲ, ನೀನು ನಮ್ಮ ಥರ, ಅಂಥದ್ರಲ್ಲಿ ನೀನು ಇಡೀ ಆಸ್ತಿನ ನಮ್ಮೆಲ್ಲರ ಹೆಸ್ರಿಗೆ ಬರೀತೀಯಾ? jeeva ಹೇಳ್ತಾನೆ, ಗಾರ್ಡಿಯನ್ ಆಗಿರೋ rachana ಆಸ್ತಿಯನ್ನೆಲ್ಲ ನಿಮ್ಮ ಹೆಸ್ರಿಗೆ ಬರ್ಕೊಡ್ತಾರೆ, ಈಶ್ವರ್ ಅವ್ರು ಹೇಳ್ತಾರೆ, ಸಂಜೀವ ತಲೆ ಕೆಟ್ಟಿದೆಯಾ ನಿನಗೆ? ಎಮೋಷ್ನಲ್ ಆಗಿ ಕಾಮನ್ ಸೆನ್ಸ್ನ ಕಳ್ಕೊಂಬಿಟ್ಟಿದ್ಯಾ ನೋಡು. ನಮ್ಮಣ್ಣ ಈ ರೀತಿ ವಿಲ್ ಮಾಡಿದಾರಂದ್ರೆ ಅದಕ್ಕೆ ಯಾವುದೋ ಒಂದು ಬಲವಾದ ಕಾರಣ ಇದ್ದೇ ಇರುತ್ತೆ. ಇಲ್ಲಿ ಭಾಮಿನಿ ಹೇಳ್ತಾಳೆ, ಅಯ್ಯೋ ನಿಮ್ಮ ಉದ್ದೇಶಕ್ಕೆ ಬೆಂಕಿ ಹಾಕ, ಸ್ವಲ್ಪ ಸುಮ್ಮನೆ ಇರಿ, ನಿಮಗೇನು ಗೊತ್ತಾಗಲ್ಲ. ಸಂಜೀವ ನೀನು ಹೇಳಪ್ಪ, rachana ಆಸ್ತಿ ಎಲ್ಲ ನಮಗೆ ಬರ್ಕೊಟ್ಬಿಡ್ತಾಳ? ಕನಕಾಂಬರಿ ಹೇಳ್ತಾಳೆ, ಗಂಡನ ಮಾತು ಕೇಳೋದು ಹೆಂಡತಿ ಕರ್ತವ್ಯ. ಸಂಜೀವ ಹೇಳ್ದ ಅಂದರೆ rachana ಬರ್ಕೊಟ್ಬಿಡ್ತಾಳೆ ಅಲ್ವಾ rachana? ಕಪಿಲ್ ಹೇಳ್ತಾನೆ, ಸೂಪರ್ ಸ್ಟಾರ್ ಏನು ಮಾತಾಡ್ತಾನೆ ಇಲ್ವಲ್ಲ, ಸೈಲೆಂಟಾಗಿ ಕೂತಿದ್ದೀರಾ? jeeva ಹೇಳ್ತಾನೆ, ನಾನು ಹೇಳಿದರೆ ಇವರು ಬರ್ಕೊಡ್ತಾರೆ. ರಾಣ ಹೇಳ್ತಾನೆ, ಮತ್ತೆ ಹೇಳು. jeeva ಹೇಳ್ತಾನೆ, rachana ಈ ಆಸ್ತಿ ಗೊಡವೆ ನಮಗೇನು ಬೇಕಾಗಿಲ್ಲ, ನಮಗೆ ಮುಖ್ಯವಾದ ಗುರಿ ಅಮ್ಮ ಮಾತ್ರ, ಆಸ್ತಿನೆಲ್ಲ ಬರ್ಕೊಟ್ಬಿಡಿ. rachana, ಎಲ್ರ ಎದುರಿಗೂ ನಾನು ಬರ್ಕೊಡಲ್ಲ, ಮಾವನ ಆಸೆಗೆ ವಿರುದ್ಧವಾಗಿ ನಾನು ನಡ್ಕೊಳ್ಳಲ್ಲ, ನಾನು ಆಸ್ತಿನ ಯಾರಿಗೂ ಬರ್ಕೊಡಲ್ಲ. rachana ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. jeeva ನಾನು ಈಗ ಬಂದೆ ಅಂತೇಳಿ ಅವನು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಕೃಷ್ಣ ಬೇಬಿ ಬೇಬಿ ಅಂತ ಕೂಕೊಂಬರ್ತಾಳೆ. ಬಾಲ ಕೃಷ್ಣ ಅಂತ ಹೇಳಿ ಅವಳನ್ನ ತಡೆದು ನೀನು ಹೋಗಿ jeeva ಅಂತ ಹೇಳಿ ಕಳಿಸ್ತಾನೆ ಬಾಲ. ಬಾಲ ಹೇಳ್ತಾನೆ, ಕೃಷ್ಣ ಅಪ್ಪನಿಗೂ ಅಮ್ಮನಿಗೂ ಮಾತಾಡೋದಿದೆ, ನೀನು ಮಧ್ಯದಲ್ಲಿ ಹೋದರೆ ಡಿಸ್ಟರ್ಬ್ ಆಗುತ್ತೆ. ಕೃಷ್ಣ ಹೇಳ್ತಾಳೆ, ಅವರು ಮಾತಾಡೋದಕ್ಕೆ ಹೋಗ್ತಾ ಇಲ್ಲ, ಜಗಳ ಆಡೋಕೆ ಹೋಗ್ತಾ ಇದ್ದಾರೆ. ಬೇಬಿ ಹೇಳಿದ ಮಾತನ್ನು ಅಮ್ಮ ಕೇಳಿಲ್ವಲ್ಲ, ಅದಕ್ಕೆ ಅವ್ರ ಜೊತೆ ಜಗಳ ಆಡೋಕೆ ಹೋಗ್ತಾ ಇದ್ದಾರೆ, ನಾವು ಹೋಗಿ ತಡೆಯೋಣ ಬಾಲಮಾಮ. ಬಾಲ ಹೇಳ್ತಾನೆ, ಕೃಷ್ಣ ಕೆಲವೊಂದು ಸೂಕ್ಷ್ಮಗಳು ಈ ವಯಸ್ಸಲ್ಲಿ ನಿನಗೆ ಅರ್ಥ ಆಗಲ್ಲಮ್ಮ. ಗಂಡ ಹೆಂಡತಿ ಅಂದಮೇಲೆ ಮುನಿಸು ಇರುತ್ತೆ, ಮುದ್ದು ಇರುತ್ತೆ, ಅವ್ರವ್ರು ಮಾತಾಡಿಕೊಂಡು ಬಗೆಹರಿಸ್ಕೋತಾರೆ, ನೀನು ಬಾ ಅಂತ ಹೇಳಿದಾಗ ಕೃಷ್ಣ ಹೇಳ್ತಾಳೆ, ನಾವೀ ಮನೆಗೆ ಬರಲೇಬಾರ್ದಿತ್ತು ಬಾಲಮಾಮ, ನಮ್ಮ ಹಳೆ ಮನೆಯೇ ಚೆನ್ನಾಗಿತ್ತು, ಅಪ್ಪ ಅಮ್ಮ ಇಬ್ಬರು ಹ್ಯಾಪಿಯಾಗಿದ್ದರು, ಇಲ್ಲಿಗೆ ಬಂದಮೇಲೆ ಬರೀ ಟೆನ್ಷನ್ನೇ. ಬಾಲ ಹೇಳ್ತಾನೆ, ಅಯ್ಯೋ ಹಾಗೇನೂ ಇಲ್ಲಮ್ಮ, ಹೊಸ ಜಾಗ ಹೊಸ ಜನ, ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ದಿನ ಟೈಮ್ ಹಿಡಿಯುತ್ತೆ, ಎಲ್ಲ ಸರಿ ಹೋಗುತ್ತೆ, ನೀನೇನು ವರಿ ಮಾಡ್ಕೋಬೇಡ, ಬಾ ಹೋಗೋಣ ಅಂತ ಅಲ್ಲಿಂದ ಕೃಷ್ಣನ್ ಕರ್ಕೊಂಡು ಬಾಲ ಹೊರಟೋಗ್ತಾನೆ. ಇಲ್ಲಿ jeeva, rachana ಆಸ್ತಿನ ಬರ್ಕೊಡು ಅಂತ ಅಂದರೆ ಯಾಕಾಗಲ್ಲ ಅಂದ್ರಿ? rachana ಹೇಳ್ತಾಳೆ, ನಾನು ನಿಮಗೆ ಮೊದಲೇ ಹೇಳಿದ್ನಲ್ವಾ ಆಸ್ತಿ ಬಂದರೆ ಬಿಡಬೇಡಿ ಅಂತ. jeeva ಹೇಳ್ತಾನೆ, ನಾನು ಮುಂಚೆ ಹೇಳಿದ್ನಲ್ವಾ ನನಗೆ ಬೇಡ ಅಂತ. rachana ಹೇಳ್ತಾಳೆ, ನಿಮಗೆ ಬೇಡ ಅಂದರೆ ನೀವು ಬಿಟ್ಬಿಡಿ, ನನಗೆ ಬಂದಿದ್ದನ್ನ ನಾನು ಇಟ್ಕೊತೀನಿ, ಇನ್ನಿದ್ರ ಬಗ್ಗೆ ಚರ್ಚೆ ಬೇಡ jeeva. jeeva ಕೇಳ್ತಾನೆ, ಏನ್ರಿ ಮಾತಾಡ್ತಾ ಇದ್ದೀರಾ ನೀವು? ಅಲ್ಲಿಗೆ ಆಸ್ತಿ ಮೇಲೆ ನಿಮಗೂ ಆಸೆ ಬಂದ್ಬಿಡ್ತಾ? rachana ಹೇಳ್ತಾಳೆ, ನಿಮ್ಮ ಎದೆ ಮುಟ್ಕೊಂಡು ಹೇಳಿ, ನಾನು ಹಣ ಆಸ್ತಿಗೆ ಆಸೆ ಪಡೋಳಾ? jeeva ಹೇಳ್ತಾನೆ, ಇಲ್ಲ, ಆದರೂ ಯಾಕೆ ಬೇಕು, ರಾಣನ್ಗೆ ಬರ್ಕೊಟ್ಬಿಡಿ, ಅಲ್ಲಿಗೆ ನಮಗೂ ಅವ್ರಿಗೂ ಇರೋ ಇಶ್ಯೂ ಅಲ್ಲಿಗೆ ಮುಗ್ದೋಗುತ್ತೆ. rachana ಹೇಳ್ತಾಳೆ, ರಾಣಗ ರಾಣಗೇನಾದರೂ ಬರ್ಕೊಟ್ರೆ ಒಂದು ವೇಳೆ ಏನಾಗುತ್ತೆ ಗೊತ್ತಾ? jeeva ಹೇಳ್ತಾನೆ, ಅವನು ಸಂತೋಷ ಪಡ್ತಾನೆ, ನನಗೂ ಅವನಿಗೂ ಇರೋ ಮಧ್ಯೆ ಅಂತರ ದೂರ ಆಗುತ್ತೆ, ಎಲ್ಲರೂ ಸಂತೋಷವಾಗಿರ್ತೀವಿ ಅನ್ನೋಷ್ಟರಲ್ಲಿ rachana ಹೇಳ್ತಾಳೆ, ಅದು ನಿಮ್ಮ ಭ್ರಮೆ, ರಾಣನಿಗೆ ಆಸ್ತಿ ಬರ್ಕೊಟ್ಟು ಮರುಕ್ಷಣನೇ ಅವನು ನಮ್ಮನ್ನು ಈ ಮನೆಯಿಂದ ಆಚೆ ತಳ್ಳಿಬಿಡ್ತಾನೆ. jeeva ಹೇಳ್ತಾನೆ, rachana ರಾಣ ಆ ಥರ ಚೀಪಾದ ವ್ಯಕ್ತಿ ಅಲ್ಲ. ಆಗ rachana ಹೇಳ್ತಾಳೆ, ಅವನು ನಿಮ್ಮ ತಮ್ಮ, ಅವನ ಬಗ್ಗೆ ನೀವೇನಾದರೂ ಅಭಿಪ್ರಾಯ ಇಟ್ಕೊಳ್ಳಿ, ನನಗಂತೂ ಅವನ ಬಗ್ಗೆ ಒಳ್ಳೆ ಒಪಿನಿಯನ್ ಇಲ್ಲ. jeeva ಹೇಳ್ತಾನೆ, ನಿಮ್ಮ ಒಪಿನಿಯನ್ನು ಕಟ್ಕೊಂಡು ನನಗೇನು ಆಗಬೇಕಾಗಿಲ್ಲ, ಆಸ್ತಿನ ಬರ್ಕೊಡಿ ಅಷ್ಟೇ. ಆಗ rachana ಹೇಳ್ತಾಳೆ, ಆಗಲ್ಲ. ಇಲ್ಲಿ ಭಾಮಿನಿ ಹೇಳ್ತಾಳೆ, ಹೋದೋನು ಪತ್ತೆನೇ ಇಲ್ಲ ಅಂತ. ಕನಕಂಬರಿ ಹೇಳ್ತಾಳೆ, ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ಹೊಸ ನಾಟಕ ಶುರು ಮಾಡಿದ್ದಾರೆ ಭಾಮಿನಿ. ಆಸ್ತಿನ ನಿಮ್ಮೆಲ್ರಿಗೂ ಬರ್ಕೊಡ್ತೀನಿ ಅಂತ ನಾನು ಒಳ್ಳೆಯವನಾಗ್ತೀನಿ, ಬರ್ಕೊಡಲ್ಲ ಅಂತ ಹೇಳಿ ನೀನು ಕೆಟ್ಟವಳಾಗು. ಒಟ್ಟಿನಲ್ಲಿ ನಾವೆಲ್ಲರೂ ಮೂರ್ಖರಾಗಬೇಕನ್ನೋದೇ ಅವ್ರ ಸ್ಕೀಮು. ಅವನು ವಾಪಸ್ ಬರಲ್ಲ, ಆಸ್ತಿ ನಮಗೆ ಸಿಗಲ್ಲ ಅಷ್ಟೇ. ಕಪಿಲ್ ಹೇಳ್ತಾನೆ, ಈ ವಿಲ್ ಇದ್ದರೆ ತಾನೇ ದೊಡ್ಡಮ್ಮ ಇವ್ರ ಆಟಗಳು, ಅದೇ ಇಲ್ಲ ಅಂದರೆ? rachana ಜೀವನಿಗೆ ಹೇಳ್ತಾಳೆ, ಮಾವನವ್ರು ನಮಗೇನು ಬರ್ಕೊಟ್ಟಿದಾರೋ ಅದು ನಮಗೇನೆ. ಆಗ jeeva ಹೇಳ್ತಾನೆ, ಈ ಆಸ್ತಿಯೆಲ್ಲ ನಮ್ಮಪ್ಪನ ಕಷ್ಟ, ಹಗಲು ಇರುಳು ದುಡಿದು ಅವರು ಗಳಿಸಿರೋದು, ಅದ್ರ ಮೇಲೆ ನಮಗೆ ಯಾವ ಹಕ್ಕು ಇಲ್ಲ ಅಂತ ಹೇಳಿದಾಗ rachana ಹೇಳ್ತಾಳೆ, ಮತ್ತೆ ರಾಣನಿಗೆ ಮಾತ್ರ ಹೇಗೆ ಬಂದ್ಬಿಡುತ್ತೆ ಹಕ್ಕು? ಅವನೇನು ಕೂಲಿನಾಲಿ ಮಾಡಿ ಕಟ್ಟಿದಾನೆ ಈ ಸಾಮ್ರಾಜ್ಯನ, ನಿಮಗೆ ಹಕ್ಕಿಲ್ಲ ಅಂದರೆ ಅವನಿಗೂ ಹಕ್ಕಿಲ್ಲ. ಆಗ jeeva ಹೇಳ್ತಾನೆ, rachana, ಬಹುಶಃ ನನ್ನ ಇಂಟೆನ್ಷನ್ ನಿಮಗೆ ಅರ್ಥ ಆಗ್ತಾ ಇಲ್ಲ ಅನಿಸ್ತಾ ಇದೆ. ನನ್ನಿಂದ ರಾಣನಿಗೆ ಅನ್ಯಾಯ ಆಗಿದೆ ಅಂತ ಅಮ್ಮನಿಗೆ ಈಗಾಗಲೇ ನನ್ನ ಮೇಲೆ ವಿಪರೀತ ಕೋಪ ಇದೆ, ಅದನ್ನು ಕಣ್ಣಾರೆ ನೀವೇ ನೋಡಿದ್ರಲ್ವಾ? ಪರಿಸ್ಥಿತಿ ಹೀಗಿರುವಾಗ ಆಸ್ತಿನೆಲ್ಲ ಅವನಿಗೆ ಬರ್ಕೊಟ್ಟು ಅಮ್ಮಗಿಷ್ಟ ಆಗೋ ರೀತಿ ತಾನೇ ನಾವು ನಡ್ಕೋಬೇಕಾಗಿರೋದು. ಆಗಲೇ ಅಲ್ವಾ ಅವ್ರಿಗಿರೋ ಅಭಿಪ್ರಾಯ ನನ್ನ ಮೇಲೆ ಬದಲಾಗೋದು, ನನ್ನ ಒಪ್ಕೊಳ್ಳೋದು ಅಂತ jeeva ಹೇಳಿದಾಗ rachana ಹೇಳ್ತಾಳೆ, ಅತ್ತೆ ನಿಮ್ಮನ್ನು ಖಂಡಿತ ಒಪ್ಕೋತಾರೆ, ಒಪ್ಸೋ ಜವಾಬ್ದಾರಿ ನಂದು. ಹಗಲು ರಾತ್ರಿ ಕಷ್ಟಪಟ್ಟು ಇಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟಿರೋ ಮಾವನವ್ರಿಗೆ ಅದನ್ನು ಹೇಗೆ ಉಳಿಸ್ಕೋಬೇಕಂತ ಅವ್ರಿಗೆ ಗೊತ್ತಿರಲ್ವಾ? ಯಾರೋ ದಾರಿ ತಪ್ಪದವ್ರ ಕೈಗೆ ಕೊಟ್ಟು ಅದನ್ನು ಹಾಳು ಮಾಡಬೇಕು ಅಂತ ಬಯಸ್ತಾರಾ? ಅವರು ಬುದ್ಧಿವಂತಿಕೆಯಿಂದ ಅದನ್ನು ಅದಕ್ಕೆ ಕೃಷ್ಣನ ಹೆಸರಿಗೆ ಬರ್ದಿರೋದು. jeeva ಹೇಳ್ತಾನೆ, ರೀ ಮತ್ತೆ ಮತ್ತೆ ಅದನ್ನೇ ಹೇಳಬೇಡ್ರಿ, ಆಸ್ತಿನ ರಾಣನ ಹೆಸರಿಗೆ ಬರ್ಕೊಡಿ. rachana ಹೇಳ್ತಾಳೆ, ಆಗಲ್ಲ jeeva, ನಾನು ಯಾವ ಕಾರಣಕ್ಕೂ ಯಾರಿಗೂ ಆಸ್ತಿನ ಬರ್ಕೊಡಲ್ಲ. jeeva ಹೇಳ್ತಾನೆ, ಮೊದಲನೇ ಸರಿ ನೀವು ನನ್ನ ಕಣ್ಣಿಗೆ ಸ್ವಾರ್ಥಿ ಥರ ಕಾಣಿಸ್ತಾ ಇದ್ದೀರಾ. rachana ಹೇಳ್ತಾಳೆ, ನಿಮ್ಮನ್ನು ನಾನು ಮದುವೆ ಆದಾಗ ನೀವು ಬರೀ jeeva, ಫುಡ್ ಟ್ರಕ್ನ ನಡೆಸ್ಕೊಂಡು ಜೀವನ ನಡೆಸ್ತಿರೋ ಒಬ್ಬ ಸಾಮಾನ್ಯ jeeva, ಸಂಜೀವ ರಾಘವ ಚಂದ್ರ ಅಲ್ಲ. ನೀವು ಏನು ಇಲ್ಲದೆ ಇರೋ ಅನ್ನುವಾಗಲೇ ಕೋಟ್ಯಾಂತರ ಆಸ್ತಿನ ಬಿಟ್ಟು ಬಂದೋಳು ನಾನು. ಚಿಕ್ಕ ವಯಸ್ಸಿನಿಂದ ತುಂಬ ಕಷ್ಟಪಟ್ಟು ದುಡ್ದಿರೋ ನನ್ನ ಆಸ್ತಿನೇ ಬೇಡ ಅಂದೋಳು ಇವತ್ತು ನಿಮ್ಮಪ್ಪನ ಆಸೆಗೆ ಆಸ್ತಿಗೆ ಆಸೆ ಪಡ್ತೀನಾ? jeeva ಹೇಳ್ತಾನೆ, rachana ಓಕೆ, ಕೋಪದಲ್ಲಿ ನನ್ನ ಮಾತಿನ ಧೋರಣೆ ಬೇರೆ ಥರ ಇತ್ತು, ಬೇಜಾರು ಮಾಡ್ಕೋಬೇಡಿ, ನಾನು ಹೇಳೋದನ್ನು ಕೇಳಿ. ನಾವು ನೆಮ್ಮದಿಯಿಂದ ಈ ಮನೇಲಿ ಇರಬೇಕು ಅಂದರೆ ನಾವು ಈ ಮನೆಗೆ ಬಂದ ಉದ್ದೇಶ ಈಡೇರಬೇಕು, ಅಮ್ಮನ್ನ ಕಾಪಾಡ್ಕೋಬೇಕು ಅಂದರೆ ಈ ಆಸ್ತಿನ ನೀವು ರಾಣನಿಗೆ ಬರ್ಕೊಡದೆ ಬೇರೆ ದಾರಿನೇ ಇಲ್ಲ. rachana ಹೇಳ್ತಾಳೆ, jeeva ಮನುಷ್ಯ ತುಂಬ ಎಮೋಷ್ನಲ್ ಆದಾಗ ಬುದ್ಧಿ ಚುರುಕ್ತನ ಕಳ್ಕೊಳ್ಳುತ್ತಂತೆ. ಇವಾಗ ನಿಮಗೂ ಅದೇ ಆಗಿದೆ. ಅಲ್ಲ jeeva, ಮಾವನವರು ನನ್ನ ಹೆಸ್ರಿಗೆ ಬರೆದಿದ್ದಾರೆ ಆಸ್ತಿನೆಲ್ಲ ಕೊಟ್ಬಿಡೋದಕ್ಕೆ. ನಾನು ಬರೀ ಗಾರ್ಡಿಯನ್ ಅಷ್ಟೇ, ಓನರ್ ಕೃಷ್ಣ. ಅವಳಿಗೆ ಹದಿನೆಂಟು ವರ್ಷ ತುಂಬಿ ಮೇಜರ್ ಅನ್ಸ್ಕೊಳೋವರೆಗೂ ಈ ಎಲ್ಲ ಪ್ರಾಪರ್ಟಿಗೂ ನಾನು ವಾಚ್ಮೆನ್ ಅಷ್ಟೇ, ಡಿಸಿಷನ್ ಮೇಕರ್ ಅಲ್ಲ jeeva. ದೊಡ್ಡವಳಾದ್ಮೇಲೆ ಆಸ್ತಿನ ಉಳಿಸ್ಕೊಳ್ಳೋದಾ, ಮಾರೋದಾ ಅಥವಾ ಬೇರೆಯವ್ರಿಗೆ ಕೊಡೋದಾ ಅಂತ ಕೃಷ್ಣನ ಡಿಸಿಷನ್, ನಂದಲ್ಲ ಅಂತ ಹೇಳಿದಾಗ ಜೀವನಿಗೆ ತುಂಬ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. Thank you for watching.